ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ. ಉದಯೇ ಬ್ರಹ್ಮಸ್ವರೂಪಾಯ ಮಧ್ಯೆ ಸ್ವಯಂ ವಿಷ್ಣುಃ ಅಸ್ತಮಾನ್ಯೇ ಮಹೇಶ್ವರಃ. ಶ್ರೀ ಸೂರ್ಯನಾರಾಯಣೇ ನಮಃ. ಶ್ರೀ ಸೂರ್ಯನಾರಾಯಣೇ ನಮಃ. ಶ್ರೀ ಸೂರ್ಯನಾರಾಯಣೇ ನಮಃ. ಮೂಡಣ ಮಡಿಲಿನಿಂದ ಮೂಡಿ ಜಗದ ಜಡಕ್ಕೆ ಚೇತನದ ಕೊಡುಗೆ ನೀಡಿ ಉಜ್ವಲ ಪ್ರಭೆಯೊಡನೆ ಓಕುಳಿಯಾಡಿ ಓಡೋಡಿ ಬರುತ್ತಿರುವ ಭಗವಾನ್ ಭಾಸ್ಕರ, ಇದು ಅರುಣದೇವ, ನಿನ್ನ ಚರಣಕ್ಕೆ ಈ ಚಾಣಕ್ಯನ ಶರಣು ದೇವ, ಶರಣು. ಹಸನಾದ ಹಗಲಿನೊಂದಿಗೆ ಹೊಸ ಸಂವತ್ಸರಕ್ಕೆ ನಾಂದಿ ಹಾಡುತ್ತಿರುವ ರಾಜೀವ ಸಖ ದಿನಕರ, ಬಡವರ ಭವ ನಿವಾರಕನಾಗು ಭಗವಾನ್. ಓ ನವ ಸಂವತ್ಸರದ ಕಾರಣಪುರುಷ, ಭರತ ವರ್ಷದ ಭವಿಷ್ಯ ಗರ್ಭದಲ್ಲಿ ಅವ್ಯಾಹತವಾಗಿ ಹರ್ಷದ ಹಾಲ್ಗಡಲುಕ್ಕಿ ಹರಿಯುವಂತಾಗಲಿ. ಪರಸ್ಪರ ದ್ವೇಷಾಸೂಯೆಯ ವಿಷಮ ಸನ್ನಿವೇಶ ನಿಮೇಷದಲ್ಲಿ ನಾಮಾವಶೇಷವಾಗಲಿ.
ಸರ್ವಧರ್ಮ ಸಮನ್ವಯದ ಬೀಡಾಗಿ, ನಿಷ್ಕಾಮ ಕರ್ಮಾವಲಂಬಿಗಳ ನಂಬಿಕೆಯ ನಾಡಾಗಿ, ಮೋಕ್ಷಾನುವರ್ತಿಗಳ ಮುಕ್ತಿಧಾಮವಾಗಲಿ. ಅನಂತ ಸುಭಿಕ್ಷತೆ ಅಮರವಾಗಿ, ಅಖಂಡ ಸುಕ್ಷೇಮ ಅಕ್ಷಯವಾಗಲಿ. ಅನಿಷ್ಟ ಪರಂಪರೆಯ ಮೂಲ ಹೇತು ದೌರ್ಜನ್ಯ ದೈತ್ಯ ಧೂಮಕೇತುಗಳಾದ ನವನಂದನರ ಅಮಾನುಷ ಆಳ್ವಿಕೆಯಲ್ಲಿ ಹಾಳಾಗುತ್ತಿರುವ ಕಟುಕ ನಂದನರ ಕಪಿಮುಷ್ಟಿಯಲ್ಲಿ ಸಿಲುಕಿ ಕಂಗೆಟ್ಟು ಕಣ್ಣೀರಿಡುತ್ತಿರುವ ಅನಂತ ಪ್ರಜಾಕೋಟಿಯನ್ನು ಕೈ ಹಿಡಿದು ಕಾಪಾಡು ಕರುಣಾಕರ. ನಂದನರ ನಾಶವಾಗದ ಹೊರತು ನವಭಾರತದ ನಿರ್ಮಾಣ, ಭವಿತವ್ಯದ ಕಲ್ಯಾಣ, ಅಖಂಡ ರಾಷ್ಟ್ರದ ಉತ್ಥಾನ ಕನಸಿನ ಕನಕರಾಶಿಯಾದೀತು, ಬಯಕೆ ಮರೀಚಿಕೆಯಾದೀತು. ದೌರ್ಜನ್ಯ ಖನಿ ಧರ್ಮಜ್ಞಾನಿಯರಾದ ಉನ್ಮತ್ತ ನಂದನರ ಪೈಶಾಚಿಕ ಹಸ್ತಕ್ಕೆ ಸಿಲುಕಿ ಇವರ ಪಶುವಿನ ಪ್ರಣಯ ಲೀಲೆಗಾಗಿ ಅದೆಷ್ಟು ಅಬಲೆಯರ ಮಾನಹಾನಿಯಾಗಿ ಮಾರಣ ಹೋಮ ನಡೆದಿದೆಯೋ. ಓ ಓ ಅದೊಂದು ದಿನ, ಅದೊಂದು ದಿನ ಎಂದೆಂದೂ ಮರೆಯಲಾಗದ ದುರಂತ ದುರ್ದಿನ. ನಡುಹಗಲಿನಲ್ಲಿ ನಾಲ್ಕು ಜನರ ನಡುವೆ ಕಾಮಾಂಧ ನಂದನರು ಓರ್ವ ಅನಾಥಳ ಮೇಲೆ ನಡೆಸಿದ ಅಸುರೀ ಅತ್ಯಾಚಾರ ಘೋರ. ಒಮ್ಮೆ ನೆನೆದರೆ ಎದೆ ಒಡೆಯುತ್ತದೆ. ಅಂದು ನಡುಹಗಲ ನೆತ್ತಿಯೇರಿ ಉರಿಯುತ್ತಿದ್ದ ಸೂರ್ಯನೂ ಸುಮ್ಮನಿದ್ದ. ಮುಕ್ಕೋಟಿ ದೇವತೆಗಳ ಶಕ್ತಿಯು ಮುಕ್ಕಾಗಿ ಹೋಗಿತ್ತು. ಅಷ್ಟ ದಿಕ್ಪಾಲಕರ ಅಖಂಡ ಪರಾಕ್ರಮವು ಅಕಲ್ಪವಾಗಿತ್ತು. ತ್ರೇತಾಯುಗದಲ್ಲಿ ಪಾದ ಸ್ಪರ್ಶದಿಂದ ಅಹಲ್ಯೆಗೆ ಮುಕ್ತಿ ಕರುಣಿಸಿದ ಶ್ರೀರಾಮನಾಗಲಿ, ದ್ವಾಪರದಲ್ಲಿ ದ್ರೌಪದಿಗೆ ಅಕ್ಷಯಾಂಬರವನ್ನು ಅನುಗ್ರಹಿಸಿದ ಅಸುರಾಂತಕ ಶ್ರೀಕೃಷ್ಣನಾಗಲಿ, ಈ ಕಲಿಯುಗದಲ್ಲಿ ರಾಕ್ಷಸ ನಂದನರಿಂದ ನಾಶವಾಗುತ್ತಿರುವ ಕುಲೀನೆಯರನ್ನು ರಕ್ಷಿಸಿಕೊಳ್ಳಲು ಯಾರೊಬ್ಬರೂ ಬರಲಿಲ್ಲ, ಯಾರೊಬ್ಬರೂ ಬರಲಿಲ್ಲ, ಯಾರೊಬ್ಬರೂ ಬರಲಿಲ್ಲ.
ಓ ಜಗಚ್ಚಕ್ಷು ದಿವಾಕರ, ಇಂದು ನೀನೇ ಪ್ರತ್ಯಕ್ಷ ಸಾಕ್ಷಿ. ಇಂದಿನಿಂದ ಅಖಂಡ ಹಿಂದೂಸ್ಥಾನದ ಧರ್ಮೋದ್ಧಾರವೇ ನನ್ನ ತಪಸ್ಸು. ಪ್ರಜಾಕೋಟಿಯ ಅಭ್ಯುದಯದ ಆನಂದವೇ ನನ್ನ ಸಿದ್ಧಿ. ಅದೇ ನನ್ನ ಸಂಕಲ್ಪ ಸಾಧನೆ. ಮುನ್ನಡೆಯ ಮುಕ್ತಿಗಾಗಿ ಕಂಕಣಬದ್ಧನಾದ ಈ ಚಾಣಕ್ಯನಿಗೆ ಶಕ್ತಿ ಕೊಡು ದೇವಾ, ಶಕ್ತಿ ಕೊಡು. ಏನದು ನನ್ನನ್ನು ತಡೆಹಿಡಿದದ್ದು? ಓಹ್, ಕೇವಲ ಮುಳ್ಳಿನ ಹುಲ್ಲು. ಹ್ಮ್ ಚಾಣಕ್ಯನನ್ನೇ ತಡೆದು ನಿಲ್ಲಿಸುವ ಸೊಲ್ಲು. ವಿಶ್ವದ ಮಹಾನ್ ಶಕ್ತಿಗಳೇ ನನ್ನನ್ನು ಎದುರಿಸಿ ನಿಲ್ಲುವ ಎದೆಯಿಲ್ಲದೆ ಸೊಲ್ಲಡಗಿ ಮುದುರಿ ಮೂಲೆ ಸೇರಿರುವಾಗ ಸಾಮಾನ್ಯ ಮುಳ್ಳಿನ ಹುಲ್ಲಿಗೆ ನನ್ನನ್ನೇ ತಡೆಯುವ ಸಾಹಸವೇ? ತೊಲಗಿ ಹೋಗು. ಇನ್ನಷ್ಟು ಕಾಲ ಉಳಿಯುವ ಆಸೆಯನ್ನು ಕಳೆದುಕೊಂಡೆ. ಪ್ರತಿಜ್ಞೆಗೈದ ಪ್ರಾರಂಭದಲ್ಲೇ ಅಶುಭ. ಹ, ಏನಾದರೂ ಸರಿ, ರವಿಚಂದ್ರರೇ ಏರುಪೇರಾಗಲಿ, ದಿಗ್ದಿಗಂತಗಳೇ ಧಿಕ್ಕರಿಸಿ ನಿಲ್ಲಲಿ. ಬ್ರಹ್ಮನ ಬರಹ ಎಷ್ಟು ಸತ್ಯವೋ ಬ್ರಾಹ್ಮಣನ ವಾಣಿಯೂ ಅಷ್ಟೇ ಸತ್ಯವಾಗಬೇಕು.